ಮನೇಲಿ ಯಾಕೆ ಈ ಆಳು ಸ ಆಳು ಇದಕ್ಕೆ ಸೇರ್ಕೊಂಡ್ರಿ, ಈ ಆಳು ಕೆ ಎಸ್ ಆರ್ ಟಿ C ಯಾಕೆ ಬೇಕಾಗಿತ್ತು ಅಂತ ತುಂಬ ಮನೇಲಿ ಅಂತ ಅಂತಾರೆ. ಕೆ ಎಸ್ ಆರ್ ಟಿ ಸಿಲಿ ನೌಕರರಲ್ಲಿ ಅಯ್ಯೋ ನನ್ನ ಮಗ K S R T C ನೌಕರಿಲಿದ್ದಾನೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಅಂತ ಒಂದು ಇದು ಬೇಕು. ಯಾಕಂದರೆ ಸಾರಿಗೆ ಅಂತ ಅನ್ನೋದು ಪ್ರತಿ ಮನುಷ್ಯನ ಜೀವನಾಡಿ. ಇದು ಜೀವನಾಡಿ. ಯಾವ ಯಾವ ರೀತಿ ಜೀವನಾಡಿ ಅಂತೀವಿ ಅಂದರೆ, ಏನು ಮಾಡಬೇಕಾದ್ರೂ ಶಾಲಾ ಮಕ್ಕಳಿಂದ ಹಿಡಿದು ಪ್ರತಿ ಮಗು ನೋಡಿ, ನಮ್ಮ ಕೆ ಎಸ್ ಆರ್ ಟಿ C ಎಷ್ಟು ಧರ್ಮವಾಗಿ ನಡ್ಕೊಂಡಿದೆ ಅಂದರೆ, ನಾವು ಒಂದು ಕೋಟಿ ಕಾರ್ ತಂದು ನಿಲ್ಲಿಸಿ ಇನ್ನೇ ಹತ್ಕೊಮ್ಮ ಅಂದರೆ ಯಾವ ಹೆಣ್ಮಗಳು ಹತ್ಕೊಳ್ಳೋದಿಲ್ಲ. ಅದೇ ನಮ್ಮ ಕೆ ಎಸ್ ಆರ್ ಟಿ C ಬಸ್ಗೆ ಇವ್ರನ್ನ ಅಲ್ಲಿ ಆ ಥಿಯೇಟ್ರ್ ಹತ್ರ ಇಳಿಸ್ಬಿಡಿ ಅಂತಲೋ ಅಲ್ಲೆಲ್ಲ ಇಳಿಸ್ಬಿಡಿ ಬೆಂಗಳೂರಿನಲ್ಲಿ ಅಂತ ಅಂದರೆ ನಮ್ಮ ನಮ್ಮ ಬಸ್ನಲ್ಲಿ ಕರ್ಕೊಂಡು ಹೋಗುವಂಥ ಇದಿದೆ. ಯಾವುದೇ ಒಂದು ಇದುವರೆಗೆ ಯಾವುದೇ ಒಂದು ಕೆಟ್ಟ ಇದು ನಡವಳಿಕೆ ಇಲ್ಲದೇ ನಮ್ಮ ಇವರು ನಮ್ಮ ಚಾಲಕ ನಿರ್ವಾಹಕರು ಮಾಡ್ಕೊಂಬಂತಾರೆ. ನಮ್ಮೆಲ್ಲ ಸಿಬ್ಬಂದಿ ವರ್ಗದ ಕಷ್ಟನ ತಮ್ಮ ಕಷ್ಟ ಅಂತ ತಿಳ್ಕೊಂಡು ಎಲ್ಲ ಸಾರ್ವಜನಿಕರು ಸಹ ಇದಕ್ಕೆ ಒಗ್ಗಟ್ಟಾಗಿ ಒಕ್ಕೊರಲಿಂದ ಸಹಕಾರ ಮಾಡಿ ನಮಗೆ ನಮ್ಮ ಏಳ್ಗೆ ಕೊಡಬೇಕು. ನಮ್ಮ ಹೊಟ್ಟೆಪಾಡು ತುಂಬ ಅಧ್ವಾನ ಸ್ಥಿತಿ ನೋಡಿ. ನಾವು ಊಟ ಮಾಡಬೇಕಂದ್ರೆ ಯಾವುದೋ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡ್ತಿಲ್ಲ. ನಾವು ಊಟ ಮಾಡಬೇಕಂತ ಅಂದರೆ ನಾವು ಎಲ್ಲರೂ ಊಟ ಮಾಡಿ ಫುಟ್ಪಾತಲ್ಲಿ ಊಟ ಮಾಡಬೇಕು, ಓಡೋಗಿ ಇಷ್ಟು ತಿನ್ಕೊಂಡು ಓಡಿ ಬರ್ಬೇಕು ನಾವು. ಆದರೆ ನಮ್ಮನ್ನ ಬೇರೆ ಅಂತ ತಿಳ್ಕೊಬೇಡಿ, ನಮ್ಮನ್ನ ನಿಮ್ಮ ಸಂಸಾರದಲ್ಲೇ ಒಬ್ಬರು ಅಂತ ತಿಳ್ಕೊಂಡು ನಮಗೆ ಎಲ್ಲ ಸಹಕಾರ ಕೊಡಿ. ಇವತ್ತು ನ್ಯಾಯ ಕೊಡಿಸು, ಸಹಕಾರ ಕೊಟ್ಟು ನಮ್ಗೆ ನ್ಯಾಯ ಕೊಟ್ಟು ನಮ್ಮ ವೇತನ ಶ್ರೇಣಿನ ಅತ್ಯುನ್ನತ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ನಾವು ಕೆ ಎಸ್ ಆರ್ ಟಿ ಸಿಯವರು ಹೋಗೋದು ಅದೇ ಅಂಗಡಿಗೆ, ಕೆ ಬಿ ಅವ್ರು ಹೋಗೋದು ಅದೇ ಅಂಗಡಿಗೆ, ರಾಜ್ಯ ಸರ್ಕಾರದವ್ರು ಹೋಗೋದು ಅದೇ ಅಂಗಡಿಗೆ, ಕೇಂದ್ರ ಸರ್ಕಾರದವ್ರು ಹೋಗೋ ಹೋದರೂ ಅದೇ ಅಂಗಡಿಗೆ. ಅದು ನಮ್ಮ ಕಿರು ಕಾಣಿಕೆ ಕೊಡೋಕ್ಕೆ, ಅದು ಕೊಡೋಕ್ಕೆ ಏನು ಕೆ ಎಸ್ ಆರ್ ಟಿ ಸಿಲಿ ನಷ್ಟ ಆಗಿದೆ ಅಂತ ಅನ್ನೋದನ್ನ ನಾವು ತುಂಬಿಕೊಡ್ಬೇಕಾಗಿಲ್ಲ. ಸಾರ್ವಜನಿಕರು ಯಾರು ಪುಕ್ಸಟ್ಟೆ ಫ್ರೀಯಾಗಿ ಹೋಗ್ತಾ ಇಲ್ಲ, ಇವ್ರು ಫ್ರೀ ಮಾಡಿದ್ದಾರೆ. ಇವರು ಇವ್ರ ತೀಟೆಗೆ ಫ್ರೀ ಮಾಡಿಬಿಟ್ಟು ಅದನ್ನ ಯಾವ ಪುಣ್ಯಾತ್ಗೀತಿ ನಮ್ಮ ಅಕ್ಕ ನಮ್ಮ ಅಕ್ಕ ತಂಗಿರು ಯಾರಾಗಲಿ, ನಮ್ಮ ತಾಯಿಂದಿರಾಗಲಿ ಯಾರೂ ಸಹ ಪುಕ್ಸಟ್ಟೆ ಕೊಡಿ, ಫ್ರೀ ಕೊಡಿ ಅಂತ ಯಾರೂ ಕೇಳಿರಲಿಲ್ಲ. ಇವರು ಇವರ ಇದಕ್ಕೆ ಕೊಟ್ಟು ಇದನ್ನ ಈ ಥರ ಮಾಡಿದ್ದಾರೆ. ಏನೇ ಮಾಡ್ಕೊಳ್ಳಿ, ನಾನು ಸಾರ್ವಜನಿಕರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂದರೆ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀವಿ. ಅದನ್ನ ತಾವೆಲ್ಲರೂ ಸಾ ಸಹನೆಯಿಂದ ಸಹಿಸ್ಕೊಂಡು, ತಮಗಾಗಿರೋ ನೋವನ್ನು ಸಹಿಸ್ಕೊಂಡು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಿ ಅಂತ ನಾವಾದರೂ ಪ್ರಾರ್ಥಿಸ್ತೇವೆ.
ನಿಮ್ಮ ಹೆಸರು?
ನಾರಾಯಣಗೌಡ ಅಂತ, K S R T C ನಿವೃತ್ತ ನಿರ್ವಾ ಚಾಲ ಸಂಚಾರ ನಿಯಂತ್ರಕ.
ಹ್ಞೂ ಹ್ಞೂ ಎಷ್ಟು ಎಲ್ಲಿಗೆ? ಮೈಸೂರಿಂದ ಎಷ್ಟು? ಪ್ರೈವೇಟಾ ಇದು? ತುಂಬ ತೊಂದರೆ ಆಗ್ತಾಯಿದೆ. ಗೌರ್ಮೆಂಟ್ ಆದರೆ ಎಷ್ಟು? ಎಪ್ಪತ್ತು. ಈಗ ಪ್ರೈವೇಟಲ್ಲಿ ಎಂಬತ್ತು, ನೂರು. ಹಾಂ ಹಾಂ ಎಲ್ಲಿಗೆ ಹೋಗ್ಬೇಕು? ಮೈಸೂರು. ಈಗ ಎಲ್ಲಿಗೆ ಹೋಗ್ಬೇಕು ಈಗ? ಈಗ ಬಸ್ಗಳು ಸಿಕ್ತಾ? ಯಾವ ಬಸ್ಸಲ್ಲಿ ಬಂದರೆ? ಇದು ಗೌರ್ಮೆಂಟಾ ಏನದು? ಪ್ರೈವೇಟು. ಎಷ್ಟು ತಗೊಂಡು? ನೂರು ರೂಪಾಯಿ ತಗೊಂಡು. ಗೌರ್ಮೆಂಟ್ ಆದರೆ ನಿಮಗೆ ಐವತ್ತು ಅರವತ್ತು ರೂಪಾಯಿ ಆಗೋದು.
ಜನಗಳಿಗೆಲ್ಲ ತೊಂದರೆ ಆಯ್ತಾ ಇದೆ.
ಹ್ಞೂ
ನಿಮಗೆಲ್ಲ ಕೊಡೋದು ಕೊಟ್ಟು ನೆನ್ನೆ ಎಲ್ಲ ಅವ್ರು ಒಪ್ಕೊಂಡಿದ್ದಿದ್ರೆ ಇದೆಲ್ಲ ಸರಿ ಸರಿಯಾಗೋದು. ಏನು ಒಪ್ಕೊಳ್ಳೋದು, ಏನೋ ಮಾತಾಡದೆ ಹೋದ್ಮೇಲೆ ಅವ್ರು ನೀವು ಇನ್ನೇನು ಮಾಡ್ತೀರಾ, ಇವ್ರು ಏನು ಮಾಡೋದು ಮಾಡ್ತಾರೆ? ಒಂದು ತೀರ್ಮಾನ ಕೊಡ್ಬೇಕಾಯಿತು. ಎಷ್ಟಪ್ಪ ಸಭೆ ಕರೆದ್ರು, ಎಷ್ಟಪ್ಪ ಮೀಟಿಂಗ್ ಮಾಡಿದ್ರು, ಯಾರು ಕೊಡ್ಬೇಕಾ?
ಯಾರು ಕೊಡಬೇಕಿತ್ತು?
ಸಿದ್ದರಾಮಯ್ಯವರು ಕೊಡಬೇಕಾಗಿತ್ತು, ಇನ್ಯಾರು ಕೊಟ್ಟರು?
ನಿಮ್ದು ಯಾವೂರು?
ದೊಡ್ಡಗಾಡನಹಳ್ಳಿ ದೊಡ್ಡ ಸ್ವಾಮಿಗೌಡ.
ನಿಮ್ಮ ಹೆಸರೇನು?
ಬಸ್ ಕಾದು ಎಲ್ಲ ತೊಂದರೆ ಆಯ್ತಾ ಇದೆ. ಕೊಡೋದ ಕೊಟ್ಟು ಸರಿಯಾಗಿ ಕೊಟ್ಟಿದ್ರೆ ಅವ್ರು ಇಷ್ಟು ಎಷ್ಟಪ್ಪ ಸಭೆ ಕರೆದ್ರಿ, ಏನು ಮಾಡಿದ್ರಿ, ಎಷ್ಟಪ್ಪ ನೀವು ಮೀಟಿಂಗ್ ಮಾಡಿದ್ರಿ, ಇನ್ನೂ ನೀವು ಅವ್ರಿಗೆ ಕೊಟ್ಟಿಲ್ಲ ಅಂದರೆ ಅವ್ರು ಅವ್ರು ಏನು ಮಾಡ್ತಾರೆ? ಅವ್ರ ಸಂಬಳ ಬರೋದ್ರಲ್ಲಿ ಎಷ್ಟು ಮೂವತ್ತೆಂಟು ತಿಂಗ್ಳದ್ದು ಬರಬೇಕು, ಈ ಈಗ ತಿರ್ಗಾ ಹದಿನಾಲ್ಕು ತಿಂಗ್ಳು ಕೊಟ್ಟಿದ್ರೆ ಅವ್ರು ಏನು ಮಾಡ್ತಾರೆ? ಅವ್ರು ಮಾಡೋದೇನು? ಅವ್ರು ಹೆಂಗೆ ನಡಿ ಅವ್ರ ಅವ್ರ ಸಂಸಾರಗಳು ಹೆಂಗೆ ನಡಿಬೇಕು?
ಅವ್ರೇನು ಓಟ್ ಹಾಕಿಲ್ವ ನಿಮಗೆ?
ಸುಮ್ಮನೆ ಎಲ್ಲ ಬಂದು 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 ಜನಗಳಿಗೆಲ್ಲ ತೊಂದರೆ ಆಯ್ತಾ ಇದೆಯಲ್ಲ.
ಹದಿನೈದು ಲಕ್ಷ ಜನ ಅವರೇ, ಓಟ್ ಹಾಕಿಲ್ವ ಹದಿನೈದು ಲಕ್ಷ ಜನ ಅವರೇ, ಓಟ್ ಹಾಕಿಲ್ವ ಅವರು?
ನೀವು ಸಂಬಳ ಜಾಸ್ತಿ ಮಾಡಿಲ್ಲ, ಏನಿಲ್ಲ, ಎಂಥದ್ದಿಲ್ಲ, ಕೊಡೋದಾರು ಸರಿಯಾಗಿ ಕೊಟ್ಟಿಲ್ಲ.
ಎಂಪ್ಲಾಯೀಸ್ ಕುಟುಂಬಸ್ಥರು, ಅವ್ರ ಕುಟುಂಬಸ್ಥರು ಎಂಪ್ಲಾಯೀಸ್ ಎಲ್ಲ ಹದಿನೈದು ಲಕ್ಷ ಜನ ಅವರೇ, ಅವ್ರೇನು ಓಟ್ ಹಾಕಿಲ್ವ ನಿಮ್ಗೆ ಅನ್ನಿ.
ಅವ್ರೇನು ಓಟ್ ಹಾಕಿಲ್ವ ಅವತ್ತು? ಸುಮ್ಮ ಸುಮ್ಮನೆ ಗೆದ್ದುಬಿಟ್ಟಿದ್ರ ನೀವು?
ಅವ್ರಿಗೂ ಕಷ್ಟಪಡ್ತಾರೆ.
ಕಷ್ಟಪಡ್ತಾರೆ, ಕೊಡಿ ಅವ್ರಿಗೆ. ಸಂಬಳ ಜಾಸ್ತಿ ಮಾಡಿ ಕೊಡಿ, ಕೊಡಿ ಅವ್ರಿಗೆ. ಈ ಫ್ರೀ ಮಾಡಿ ಅಂತ ಯಾರು ಹೇಳಿದ್ರು? ಎಲ್ಲ ಮಾಡವ್ರೆ, ಮಾಡದೇ ಇರೋರು ಯಾರು?
ಏನು ಮಾಡ್ಕೊಂಡವ್ರೆ?
ಯಾರು ದುಡ್ಡು ಮಾಡ್ಕೊಂಡವ್ರೆ?
ಯಾರು?
ಯಾರು? ಅವ್ರ ಅವ್ರ ಲೀಡ್ರುಗಳು ಇನ್ಯಾರು?
ಹ್ಞೂ.
ಅವ್ರು ಚೆನ್ನಾಗಿದ್ರೆ ಸಾಕು, ನಿಮಗೆಲ್ಲ ಯಾಕೆ ಕೆಲಸ? ಕಷ್ಟಪಟ್ಟು ಕೆಲಸ ಮಾಡೋರ್ಗಿಲ್ಲ.
ನಿಮ್ಮ ಹೆಸರೇನು?
ದೊಡ್ಡಸ್ವಾಮಿಗೌಡ, ದೊಡ್ಡಗಾಡಿನಹಳ್ಳಿ.
ಯಾವೂರು?
ಅಂತ ಜೈ ಗುರುಜಿ. ನಾವು ಸಾರ್ವಜನಿಕರಿಗೆ ಇವತ್ತಾಗಿರುವಂಥ ಅನಾನುಕೂಲಕ್ಕೆ ನಾವು ತುಂಬ ಇದು ಮಾಡ್ತೇವೆ, ತುಂಬ ಇದನ್ನ ವ್ಯಕ್ತಪಡಿಸ್ತೇವೆ, ವಿಷಾದ ವ್ಯಕ್ತಪಡಿಸ್ತೇವೆ. ಆದರೆ ಇತ್ತೀಚೆಗೆ ನಾವು ನೋಡ್ತೇವೆ, ಇತ್ತೀಚೆಗೆಲ್ಲ ಇದು ದಿನ ವರ್ಷ ವರ್ಷಾಂತರಕ್ಕೂ ನಡ್ಕೊಂಬತ್ತಾ ಇರೋದು. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಇದುವರೆಗೂ ನಡ್ಕೊಂಬತ್ತಾ ಇರೋದು ಈ ಚಾಲಕ ನಿರ್ವಾಹಕರ ಮೇಲೆ ದೌರ್ಜನ್ಯ ನಡ್ಕೊಂಬತ್ತಾ ಇದೆ. ಇದು ಹೆಂಗೆ ನಾವು ಸ್ಟ್ರೈಕ್ ಮಾಡಿದ್ರೆ ನಮ್ಮವರೇ ಅಧಿಕಾರಿಗಳು ನಮ್ಮ ತಡೀತಾರೆ. ಹಾಗಾಗಿ ನಾನು ನೋಡಿ ಎಂಬತ್ತೊಂದರಲ್ಲಿ ನಮಗೆ ಒಂಬೈನೂರ ಐದು ರೂಪಾಯಿ ಬೇಸಿಕ್ ಇತ್ತು. ಆಗ ಎಲ್ಲೂ ನಾವು ನಮ್ಮ ಜೀವನ ಸರಿಯಾದ ರೀತಿ ನಡೀತಿತ್ತು ಅಂತ ಇಟ್ಕೊಳ್ಳಿ. ಈಗ ಎಷ್ಟು ಸಾವಿರ ಆದರೂ ಮೂಟೆಲಿ ದುಡ್ಡು ತೊಗೊಂಡೋಗಿ ಬ್ಯಾಗಲ್ಲಿ ಸಾಮಾನು ತರುವಂಥ ಕಾಲ ಬಂದಿದೆ. ನಮಗೀಗ ಮೂವತ್ತೆಂಟು ತಿಂಗಳು ಬಾಕಿ ಕೊಟ್ಟಿಲ್ಲ, ಬಾಕಿ ವೇತನನೇ ಮೂವತ್ತೆಂಟು ತಿಂಗಳು ಕೊಟ್ಟಿಲ್ಲ. ಆದರೆ ಈ ಮೂವತ್ತೆಂಟು ತಿಂಗಳ ಜೊತೆಗೆ ನಮ್ಮ ಸಾರ್ವಜನಿಕರು ನಮ್ಮ ಎಲ್ಲ ಸಹಕಾರ ಕೊಡಬೇಕಂತಂದರೆ, ನಮ್ಮ ಇದು ಸ್ಟ್ರೈಕ್ ಯಶಸ್ವಿ ಆಗಬೇಕಂದ್ರೆ ನಮ್ಮ ಸಾರ್ವಜನಿಕರು ನಮ್ಮನ್ನ ಯಾರೋ ಅಂತ ತಿಳ್ಕೊಳ್ಳೋದು ಬೇಡಿ. ಯಾಕಂದರೆ ಒಬ್ಬರಿಗೆ ನಾವು ಭಾವ ಆಗಿತ್ತು ಮನೇಲಿ ಯಾಕೆ ಈ ಆಳು ಸ ಆಳು ಇದಕ್ಕೆ ಸೇರ್ಕೊಂಡ್ರಿ, ಈ ಆಳು ಕೆ ಎಸ್ ಆರ್ ಟಿ C ಯಾಕೆ ಬೇಕಾಗಿತ್ತು ಅಂತ ತುಂಬ ಮನೇಲಿ ಅಂತ ಅಂತಾರೆ. ಕೆ ಎಸ್ ಆರ್ ಟಿ ಸಿಲಿ ನೌಕರರಲ್ಲಿ ಅಯ್ಯೋ ನನ್ನ ಮಗ K S R T C ನೌಕರಿಲಿದ್ದಾನೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಅಂತ ಒಂದು ಇದು ಬೇಕು. ಯಾಕಂದರೆ ಸಾರಿಗೆ ಅಂತ ಅನ್ನೋದು ಪ್ರತಿ ಮನುಷ್ಯನ ಜೀವನಾಡಿ. ಇದು ಜೀವನಾಡಿ. ಯಾವ ಯಾವ ರೀತಿ ಜೀವನಾಡಿ ಅಂತೀವಿ ಅಂದರೆ, ಏನು ಮಾಡಬೇಕಾದ್ರೂ ಶಾಲಾ ಮಕ್ಕಳಿಂದ ಹಿಡಿದು ಪ್ರತಿ ಮಗು ನೋಡಿ ನಮ್ಮ K S R T C ಎಷ್ಟು ಧರ್ಮವಾಗಿ ನಡ್ಕೊಂಡಿದೆ ಅಂದರೆ, ನಾವು ಒಂದು ಕೋಟಿ ಕಾರ್ ತಂದು ನಿಲ್ಲಿಸಿ ಇನ್ನೇ ಹತ್ಕೊಮ್ಮ ಅಂದರೆ ಯಾವ ಹೆಣ್ಮಗಳು ಹತ್ಕೊಳ್ಳೋದಿಲ್ಲ. ಅದೇ ನಮ್ಮ K S R T C ಬಸ್ಗೆ ಇವ್ರನ್ನ ಅಲ್ಲಿ ಆ ಥಿಯೇಟ್ರ್ ಹತ್ರ ಇಳಿಸ್ಬಿಡಿ ಅಂತಲೋ ಅಲ್ಲೆಲ್ಲ ಇಳಿಸ್ಬಿಡಿ ಬೆಂಗಳೂರಿನಲ್ಲಿ ಅಂತ ಅಂದರೆ ನಮ್ಮ ನಮ್ಮ ಬಸ್ನಲ್ಲಿ ಕರ್ಕೊಂಡು ಹೋಗುವಂಥ ಇದಿದೆ. ಯಾವುದೇ ಒಂದು ಇದುವರೆಗೆ ಯಾವುದೇ ಒಂದು ಕೆಟ್ಟ ಇದು ನಡವಳಿಕೆ ಇಲ್ಲದೇ ನಮ್ಮ ಇವರು ನಮ್ಮ ಚಾಲಕ ನಿರ್ವಾಹಕರು ಮಾಡ್ಕೊಂಬಂತಾರೆ. ನಮ್ಮೆಲ್ಲ ಸಿಬ್ಬಂದಿ ವರ್ಗದ ಕಷ್ಟನ ತಮ್ಮ ಕಷ್ಟ ಅಂತ ತಿಳ್ಕೊಂಡು ಎಲ್ಲ ಸಾರ್ವಜನಿಕರು ಸಹ ಇದಕ್ಕೆ ಒಗ್ಗಟ್ಟಾಗಿ ಒಕ್ಕೊರಲಿಂದ ಸಹಕಾರ ಮಾಡಿ ನಮಗೆ ನಮ್ಮ ಏಳ್ಗೆ ಕೊಡಬೇಕು. ನಮ್ಮ ಹೊಟ್ಟೆಪಾಡು ತುಂಬ ಅಧ್ವಾನ ಸ್ಥಿತಿ ನೋಡಿ. ನಾವು ಊಟ ಮಾಡಬೇಕಂದ್ರೆ ಯಾವುದೋ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡ್ತಿಲ್ಲ. ನಾವು ಊಟ ಮಾಡಬೇಕಂತ ಅಂದರೆ ನಾವು ಎಲ್ಲರೂ ಊಟ ಮಾಡಿ ಫುಟ್ಪಾತಲ್ಲಿ ಊಟ ಮಾಡಬೇಕು, ಓಡೋಗಿ ಇಷ್ಟು ತಿನ್ಕೊಂಡು ಓಡ್ ಬರ್ಬೇಕು ನಾವು. ಆದರೆ ನಮ್ಮನ್ನ ಬೇರೆ ಅಂತ ತಿಳ್ಕೊಬೇಡಿ, ನಮ್ಮನ್ನ ನಿಮ್ಮ ಸಂಸಾರದಲ್ಲೇ ಒಬ್ಬರು ಅಂತ ತಿಳ್ಕೊಂಡು ನಮಗೆ ಎಲ್ಲ ಸಹಕಾರ ಕೊಡಿ. ಇವತ್ತು ನ್ಯಾಯ ಕೊಡಿಸು, ಸಹಕಾರ ಕೊಟ್ಟು ನಮ್ಗೆ ನ್ಯಾಯ ಕೊಟ್ಟು ನಮ್ಮ ವೇತನ ಶ್ರೇಣಿನ ಅತ್ಯುನ್ನತ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ನಾವು ಕೆ ಎಸ್ ಆರ್ ಟಿ ಸಿಯವರು ಹೋಗೋದು ಅದೇ ಅಂಗಡಿಗೆ, ಕೆ ಬಿ ಅವರು ಹೋಗೋದು ಅದೇ ಅಂಗಡಿಗೆ, ರಾಜ್ಯ ಸರ್ಕಾರದವರು ಹೋಗೋದು ಅದೇ ಅಂಗಡಿಗೆ, ಕೇಂದ್ರ ಸರ್ಕಾರದವರು ಹೋಗೋ ಹೋದರೂ ಅದೇ ಅಂಗಡಿಗೆ. ಅದು ನಮ್ಮ ಕಿರು ಕಾಣಿಕೆ ಕೊಡೋಕ್ಕೆ, ಅದು ಕೊಡೋಕ್ಕೆ ಏನು ಕೆ ಎಸ್ ಆರ್ ಟಿ ಸಿಲಿ ನಷ್ಟ ಆಗಿದೆ ಅಂತ ಅನ್ನೋದನ್ನ ನಾವು ತುಂಬಿಕೊಡ್ಬೇಕಾಗಿಲ್ಲ. ಸಾರ್ವಜನಿಕರು ಯಾರು ಪುಕ್ಸಟ್ಟೆ ಫ್ರೀಯಾಗಿ ಹೋಗ್ತಾ ಇಲ್ಲ. ಇವ್ರು ಫ್ರೀ ಮಾಡಿದ್ದಾರೆ. ಇವರು ಇವ್ರ ತೀಟೆಗೆ ಫ್ರೀ ಮಾಡಿಬಿಟ್ಟು ಅದನ್ನ ಯಾವ ಪುಣ್ಯಾತ್ಗೀತಿ ನಮ್ಮ ಅಕ್ಕ ನಮ್ಮ ಅಕ್ಕ ತಂಗಿರು ಯಾರಾಗಲಿ, ನಮ್ಮ ತಾಯಿಂದಿರೇ ಆಗಲಿ, ಯಾರೂ ಸಹ ಪುಕ್ಸಟ್ಟೆ ಕೊಡಿ, ಫ್ರೀ ಕೊಡಿ ಅಂತ ಯಾರೂ ಕೇಳಿರಲಿಲ್ಲ. ಇವರು ಇವರ ಇದಕ್ಕೆ ಕೊಟ್ಟು ಇದು ಈ ಥರ ಮಾಡಿದ್ದಾರೆ. ಏನೇ ಮಾಡಿಕೊಳ್ಳಿ, ನಾನು ಸಾರ್ವಜನಿಕರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂದರೆ, ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀವಿ. ಅದನ್ನ ತಾವೆಲ್ಲರೂ ಸಹ ಸಹನೆಯಿಂದ ಸಹಿಸ್ಕೊಂಡು, ತಮಗಾಗಿರೋ ನೋವನ್ನು ಸಹಿಸ್ಕೊಂಡು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಿ ಅಂತ ನಾವಾದರೂ ಪ್ರಾರ್ಥಿಸ್ತೇವೆ.
ನಿಮ್ಮ ಹೆಸರು?
ನಾರಾಯಣಗೌಡ ಅಂತ, K S R T C ನಿವೃತ್ತ ನಿರ್ವಾ ಚಾಲ ಸಂಚಾರ ನಿಯಂತ್ರಕ.